ಎಲ್ಲರಿಗೂ ನಮ್ಮ ಒಂದು ಚಾನಲ್ಗೆ ಸ್ವಾಗತ. ಸೊ ಬನ್ನಿ, ಡೈರೆಕ್ಟ್ ಆಗಿ ವಿಷಯಕ್ಕೆ ಹೋಗೋಣ. ಇದು ಒಂದು KAS ಒಂದು ಏನು ಗೊಂದಲ ಇದೆ, KAS ಅಕ್ಷಾಂಶಗಳ ತಳಮಳ ಅಂತ ಇವತ್ತಿನ ಒಂದು ವಿಜಯವಾಣಿ ಪತ್ರಿಕೆಯಲ್ಲಿ ಒಂದು ವಾರ್ತೆ ಪ್ರಕಟವಾಗಿದೆ. ಏನಪ್ಪಾ ಅಂದ್ರೆ, ಈಗಾಗಲೇ KAS exam ಆಗಿತ್ತು, ಹಲವಾರು ತೊಂದರೆಗಳಾದ್ಮೇಲೆ ಮರುಪರೀಕ್ಷೆಗೆ ಏನೋ ಆದೇಶ ಹೊರಡಿಸಿದ್ರು. ಡಿಸೆಂಬರ್ 29ಕ್ಕೆ ಮರುಪರೀಕ್ಷೆ ಆಗ್ಬೇಕಾಗಿದೆ. ಡಿಸೆಂಬರ್ 29ಕ್ಕೆ ಮರುಪರೀಕ್ಷೆ ಆಗ್ಬೇಕಾಗಿದೆ. ಬಟ್ ಇಲ್ಲಿ ಆಗ್ತಿರುವ ತೊಂದರೆಗಳನ್ನು ನೋಡೋದಾದ್ರೆ, ಪ್ರವೇಶ ಪತ್ರಿಕೆ ಸೋರಿಕೆ ಪ್ರಕರಣ. ಅಂದ್ರೆ ಈಗಾಗಲೇ KAS ಒಂದು ಈ ಒಂದು ಎಕ್ಸಾಮ್ಸ್ಗೆ ಹಾಲ್ ಟಿಕೆಟ್ ಬಂದಿದ್ವು. ಈ ಒಂದು KPSC website ಅಲ್ಲಿ ಸುಮಾರು ಜನ ಡೌನ್ಲೋಡ್ ಕೂಡ ಮಾಡಿದ್ರು. ಅದಾದ್ಮೇಲೆ ಏನ್ ಮಾಡ್ತಾರೆ ಅಂದ್ರೆ, ಆ ಒಂದು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳುವಂತ ಒಂದು ಆಪ್ಷನ್ ನ ತೆಗೆಯೋದರ ಜೊತೆಗೆ ಈ ಒಂದು KAS notification ಅಧಿಸೂಚನೆಯನ್ನ ಸಂಪೂರ್ಣವಾಗಿ ತೆಗೆದಿದ್ದಾರೆ. ನೀವು ನೋಡ್ತಾ ಇರೋದು, ಈ ಒಂದು KPSC website ಅಲ್ಲಿ ಹೋದ್ರೆ KAS ಬಗ್ಗೆ ಯಾವುದೇ ರೀತಿಯಾದಂತಹ ನೋಟಿಫಿಕೇಶನ್ ಅಥವಾ ಒಂದು ಏನೇ ಒಂದು KAS ಅನ್ನುವಂತ ಒಂದು ಸಣ್ಣ ಅಂಶ ಕೂಡ ಇವಾಗ ನಿಮ್ಗೆ KPSC website ನಲ್ಲಿ ಸಿಗುದಿಲ್ಲ. ಸೊ ಈ ರೀತಿಯಾಗಿದೆ. ಅದರ ಜೊತೆಗೆ ನ್ಯಾಯಾಲಯದ ತೀರ್ಪಿನ ಮೇಲೆ ಪರೀಕ್ಷೆಯ ಭವಿಷ್ಯ. ಸೊ ಈ ಒಂದು KAS ಮರುಪರೀಕ್ಷೆಗೆ ಧಾರವಾಡ ಪೀಠದಲ್ಲಿ ಸ್ಟೇಯನ್ನ ತಂದಿದ್ದಾರೆ. ಧಾರವಾಡ ಪೀಠದಲ್ಲಿ ಸ್ಟೇಯನ್ನ ತಂದಿದ್ದಾರೆ. ಅದು ಡಿಸೆಂಬರ್ 5ರಂದು ಈಗಾಗಲೇ ಆ ಒಂದು ತನಿಖೆ ಆಗಿದೆ ಕೋರ್ಟ್ನಲ್ಲಿ. ಆ ಒಂದು ಯಾವುದೇ ರೀತಿಯಾದಂತಹ ಅಲ್ಲಿ ಸ್ಟೇ ತೆರವುಗೊಳಿಸಿರುವುದಿಲ್ಲ. ಅದರ ಬದಲಿಗೆ ಡಿಸೆಂಬರ್ 9ಕ್ಕೆ ಮತ್ತೆ ಹಿಯರಿಂಗ್ ಇದೆ ಕೋರ್ಟ್ನಲ್ಲಿ. ಇದ್ರ ಬಗ್ಗೆ ಡಿಸ್ಕಸ್ ಅವರು ಮಾಡ್ತಾರೆ. ಅದಾದ್ಮೇಲೆ ಈ ಒಂದು ಪರೀಕ್ಷೆ ನಡೆಯುತ್ತೋ ಅಥವಾ ನಡೆಯಲ್ವೋ. ಇನ್ನು ವಿಶೇಷವಾಗಿ ಹೇಳ್ಬೇಕಂದ್ರೆ, ಈ ಒಂದು ಅಧಿಸೂಚನೆಯನ್ನ ಸಂಪೂರ್ಣವಾಗಿ ರದ್ದು ಮಾಡಿ ಅಂತ ಕೂಡ ಕೆಲವು ಜನರು ಹೇಳ್ತಾ ಇದ್ದಾರೆ. ಸೊ ನಾನು ಇಲ್ಲಿ ನಿಮ್ಗೊಂದು ಕ್ಲಾರಿಫಿಕೇಶನ್ ಕೊಡ್ತೀನಿ ನೋಡಿ. ಈ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಸುಮ್ಮನೆ ಏನು ಹೇಳ್ತಾರೆ ಅಂತ ನೋಡ್ಬೇಡಿ ದಯವಿಟ್ಟು. 100% ಕರೆಕ್ಟ್ ಇನ್ಫಾರ್ಮೇಶನ್ ಇರುತ್ತೆ, ಯಾರು ಕೂಡ ಸ್ಕಿಪ್ ಮಾಡದೆ ನೋಡಿ. ಈ ಕೋರ್ಟ್ ಮುಂದೆ ಪ್ರಕರಣ ಏನಾಗಿದೆ ಅಂತ ನೋಡೋದಾದ್ರೆ, ಮರುಪರೀಕ್ಷೆ ಪ್ರಶ್ನಿಸಿ ಕೆಲವರು ಹೈಕೋರ್ಟ್ನ ಬೇರೆ ಬೇರೆ ನ್ಯಾಯಪೀಠಗಳಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ. ಗುರುವಾರವೂ ವಿಚಾರಣೆ ನಡೆದಿದ್ದು, ಡಿಸೆಂಬರ್ 9ರಂದು ಕೂಡ ಕೆಲವು ಅರ್ಜಿ ವಿಚಾರಣೆಗೆ ಬರುತ್ತಿವೆ. ಏತನ್ಮಧ್ಯೆ ಪರೀಕ್ಷೆಗೆ ತಡೆಯಾಜ್ಞೆ ಇದೆ ಎಂದು ಕೆಲವು ಅಭ್ಯರ್ಥಿಗಳು ಜಾಲತಾಣದಲ್ಲಿ ಅಭಿಪ್ರಾಯ ಹಂಚಿಕೊಳ್ಳುತ್ತಿದ್ದು, ಇದು ಅಭ್ಯರ್ಥಿಗಳ ದುಗುಡ ಹೆಚ್ಚು ಮಾಡಿದೆ ಅಲ್ಲದೆ ವಾಸ್ತವ ಏನೆಂಬ ಸ್ಪಷ್ಟನೆಯು KPSCಯಿಂದಲೂ ಬಯಸುತ್ತಿದ್ದಾರೆ. ಆಗಸ್ಟ್ನಲ್ಲಿ ನಡೆದ ಪರೀಕ್ಷೆಯಲ್ಲಿ ಪರೀಕ್ಷಾ ಕೇಂದ್ರದ ಗೊಂದಲವೇ ಸಾಕಷ್ಟಿತ್ತು. ಓಕೆ, ಸೊ ಇಲ್ಲಿ ಹಲವಾರು ವಿದ್ಯಾರ್ಥಿಗಳ ತೊಂದರೆ ಅನ್ನೋದಕ್ಕಿಂತ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ಎಕ್ಸಾಮ್ ಆಗುತ್ತೋ ಇಲ್ವೋ, ಯಾವ ರೀತಿ ಮಾಡ್ತಾರೋ ಅಥವಾ ಮತ್ತೆ ರೀ ಎಕ್ಸಾಮ್ ಮಾಡೋದು ಬದಲಿ ರೀ ನೋಟಿಫಿಕೇಶನ್ ಮಾಡ್ತಾರೋ ಅನ್ನೋ ಒಂದು ಗೊಂದಲದಲ್ಲಿದ್ದಾರೆ. ಅದರ ಜೊತೆಗೆ ಇನ್ನು ಹೊಸದಾಗಿ ಇನ್ನೊಂದು ತಳಮಳ ಏನಪ್ಪಾ ಅಂದ್ರೆ ಒಳ ಮೀಸಲಾತಿ ಅಂತ ಹೇಳ್ತೀವಿ. ನೋಡ್ತಾ ಇರ್ಬೋದು ನೀವು, ಪತ್ರಿಕೆಯಲ್ಲಿ ಪ್ರಕಟವಾಗಿರುತ್ತೆ.
384 ಹುದ್ದೆಗಳ ಗೆಜೆಟೆಡ್ ಪ್ರೊಬೇಷನರಿ ಅಧಿಸೂಚನೆಯನ್ನ ರದ್ದುಗೊಳಿಸಿ. ಅವ್ರೇನ್ ಹೇಳ್ತಾರೆ, ಇವಾಗ ಇದೇನ್ ಎಕ್ಸಾಮ್ ಮಾಡಿದ್ರ ಇದನ್ನ ಸಂಪೂರ್ಣವಾಗಿ ಈ ಒಂದು ಪರೀಕ್ಷೆಯನ್ನ ರದ್ದುಗೊಳಿಸಿ ಅಂತ ಹೇಳ್ತಿದ್ದಾರೆ. ರದ್ದುಗೊಳಿಸಿ ಒಳ ಮೀಸಲಾತಿಯನ್ನ ಅನ್ವಯಿಸಿ ಹೊಸದಾಗಿ ಮತ್ತೊಮ್ಮೆ ಅಧಿಸೂಚನೆ ಹೊರಡಿಸಬೇಕೆಂದು ಸರ್ಕಾರದ ಮೇಲೆ ಒತ್ತಡವನ್ನು ಹೇರಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಹೈಕೋರ್ಟ್ ನಲ್ಲಿ ಸ್ಟೇ ಹಾಕಿರೋದಲ್ಲದೆ ಒಳ ಮೀಸಲಾತಿಯನ್ನು ಕೂಡ ಈ ಒಂದು ಅಧಿಸೂಚನೆಗೆ ಅನ್ವಯಿಸಿ ಹೊಸದಾಗಿ ಒಂದು ಅಧಿಸೂಚನೆ ಹೊರಡಿಸಬೇಕೆಂದು ಸರ್ಕಾರದ ಮೇಲೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ಹೇಗಿದ್ರು ಹೊಸದಾಗಿ ಪರೀಕ್ಷೆ ಮಾಡ್ತಿದ್ದೀರಾ, ಹೌದು ರೀ ಎಕ್ಸಾಮ್ ಮಾಡ್ತಿದ್ದಾರೆ, ಬಟ್ ಹೊಸದಾಗಿ ಪರೀಕ್ಷೆನೆ ಅಂತ ಹೇಳ್ತಿದ್ದಾರೆ. ಆದ್ರೆ ಹೇಗಿದ್ರು ಹೊಸದಾಗಿ ಪರೀಕ್ಷೆ ಮಾಡಲಾಗುತ್ತಿದೆ, ಈ ಕಾರಣಕ್ಕೆ ಹೊಸ ಅಧಿಸೂಚನೆಯನ್ನ ಹೊರಡಿಸಬೇಕು. ಹೊಸ ಅಧಿಸೂಚನೆ ಹೊರಡಿಸಿ ಅದರಲ್ಲಿ ಒಳ ಮೀಸಲು ಅನ್ವಯವಾಗುವಂತಿರಬೇಕು ಎಂದು ಸಿಎಂ ಭೇಟಿ ಮಾಡಿ ಮನವಿ ಸಲ್ಲಿಸಲು ನಿಯೋಗವೊಂದು ಸಿದ್ಧತೆ ಮಾಡಿಕೊಂಡಿದೆ. ಈಗಾಗಲೇ ಒಂದು ಯಾವುದೋ ಸಂಸ್ಥೆ ಅದರ ಬಗ್ಗೆ ಬಹಿರಂಗವಾಗಿ ಯಾವುದೇ ರೀತಿ ಇನ್ಫಾರ್ಮೇಶನ್ ಕೊಟ್ಟಿಲ್ಲ. ಬಟ್ ಮಾನ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಭೇಟಿ ಮಾಡಿ ಹೇಗಿದ್ರು ಮತ್ತೆ ಮರುಪರೀಕ್ಷೆ ಮಾಡ್ತಾರೆ, ಇದನ್ನ ಸಂಪೂರ್ಣವಾಗಿ ರದ್ದು ಮಾಡಿಬಿಟ್ಟು ಒಳ ಮೀಸಲಾತಿ ಅನ್ವಯ ಹೊಸದಾಗಿ ಒಂದು ಅಧಿಸೂಚನೆಯನ್ನ ಹೊರಡಿಸಿ ಅಂತ ಕೆಲವರು ಬೇಡಿಕೆಯನ್ನ ಇಡೋದಕ್ಕೆ ಹೋಗ್ತಾ ಇದ್ದಾರೆ. ಈ ಒಂದು ಅಭ್ಯರ್ಥಿಗಳ ಅಪೇಕ್ಷೆ ಏನು ಅಂದ್ರೆ, ಒಂದು ಬೇಡಿಕೆ ಏನಪ್ಪಾ ಅಂದ್ರೆ, 29ರಂದು 384 ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳ ಪೂರ್ವಭಾವಿ ಮರುಪರೀಕ್ಷೆ ಆಯೋಗ ನಿಗದಿಗೊಳಿಸಿದೆ. ಆದರೆ ಈ ಪರೀಕ್ಷೆ ಅದೇ ದಿನಾಂಕದಂದು ನಡೆಯುತ್ತೋ ಇಲ್ಲವೋ ಎನ್ನುವುದು KAS ಅಕ್ಷಾಂಶಗಳ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಇದರ ಬಗ್ಗೆ KPSC clarification ಕೊಡಬೇಕಾಗಿದೆ. ಅದಲ್ಲದೆ ಪ್ರಕರಣ ನ್ಯಾಯಾಲಯದ ಮೆಟ್ಟಿಲೇರಿದ್ದು ಗೊಂದಲಗಳ ನಡುವೆಯೂ ಕೆಲವು ಜಾಲತಾಣಗಳಲ್ಲಿ ಪ್ರವೇಶ ಪತ್ರ ಬಿಡುಗಡೆಗೊಂಡಿದೆ. ಹೌದು, ಸೊ ಕೋರ್ಟ್ನಲ್ಲಿ ಇದು ಸ್ಟೇ ಆಗಿದ್ರು ಕೂಡ ಅವರೊಂದು ಸಲ ಹಾಲ್ ಟಿಕೆಟ್ ನ ಬಿಟ್ಟು ಮತ್ತೆ ಅದನ್ನ ವಾಪಸ್ ಪಡ್ಕೋತಾರೆ. ಇದಕ್ಕೆಲ್ಲ ಯಾರು ಹೊಣೆ? ಯಾವ ದಿನದಂದು ಪ್ರವೇಶ ಪತ್ರ ಡೌನ್ಲೋಡ್ಗೆ ಅವಕಾಶ ಸಿಗಲಿದೆ? ಡಿಸೆಂಬರ್ 29ಕ್ಕೆ ಎಕ್ಸಾಮ್ ಇದೆ. ಸೊ ಇನ್ನು ಕೆಲವು ದಿನಗಳು ಇರೋದ್ರಿಂದ ಯಾವಾಗ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡೋದಕ್ಕೆ ಅವಕಾಶ ಕೊಡ್ತಾರೆ KPSC ಅನ್ನೋರು ಅನ್ನೋದು ಅಕ್ಷಾಂಶಗಳ ಪ್ರಶ್ನೆ ಆಗಿದೆ. ಇನ್ನು ಪರೀಕ್ಷೆ ನಡೆಸುವ ಅಗತ್ಯತೆಯನ್ನು ಕೋರ್ಟ್ಗೆ ಮನವರಿಕೆ ಮಾಡಿಕೊಳ್ಳಲು ಆಯೋಗ ಈವರೆಗೂ ಯಾವ ರೀತಿಯ ಕ್ರಮ ಕೈಗೊಂಡಿದೆ ಎಂಬುದನ್ನು ಸ್ಪಷ್ಟವಾಗಬೇಕಿದೆ. ಅಂದ್ರೆ ಹೈಕೋರ್ಟ್ನಲ್ಲಿ ಸ್ಟೇ ಇದೆ, ಈ ಸ್ಟೇ ಬಗ್ಗೆ KPSC ಅವರು ಕೋರ್ಟ್ನಲ್ಲಿ ಏನ್ ವಾದ ಮಾಡಿದ್ದಾರೆ, ಯಾವ ರೀತಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ ಅದನ್ನಾದ್ರೂ ಸ್ಪಷ್ಟಪಡಿಸಬೇಕು. ಇನ್ನು ನಿಗದಿತ ದಿನಾಂಕದಂದು ಮರುಪರೀಕ್ಷೆ ನಡೆಯಲು ಯಾವ ರೀತಿಯ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂಬುದರ ಬಗ್ಗೆ KPSC ಯಾವುದೇ ರೀತಿಯಾದಂತಹ ಒಂದು ಬಹಿರಂಗವಾಗಿ ಇನ್ಫಾರ್ಮೇಶನ್ ಕೊಡ್ತಾ ಇಲ್ಲ. ಅದರ ಬದಲಿಗೆ ವಿದ್ಯಾರ್ಥಿಗಳ ಜೀವನದ ಜೊತೆ ಚೆಲ್ಲಾಟವನ್ನ ಆಡ್ತಾ ಇದೆ ಅಂತ ಹೇಳ್ಬೋದು ಈ ಒಂದು KPSC. ಎಷ್ಟೇ ಆದ್ರೂ ನಮ್ಮ ಕರ್ನಾಟಕ ಸರ್ಕಾರ ಈ ವರ್ಷ ಹಲವಾರು ಪರೀಕ್ಷೆಗಳನ್ನ ನಾವು ಗಮನಿಸಿದಾಗ ಈ ಒಂದು ಅಭ್ಯರ್ಥಿಗಳ ಜೀವನ ಜೊತೆ, ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಾಗುತ್ತಿರುವ ವಿದ್ಯಾರ್ಥಿಗಳ ಜೀವನದ ಜೊತೆ ಚೆಲ್ಲಾಟವನ್ನ ಆಡ್ತಾ ಇದ್ದಾರೆ.
ಸರಿಯಾದ ಸಮಯಕ್ಕೆ ಒಂದು ಅಧಿಸೂಚನೆ ಆಗುವುದಿಲ್ಲ. ಅಧಿಸೂಚನೆ ಆದಮೇಲೆ ಅಪ್ಲಿಕೇಶನ್ ಹಾಕುವಾಗ ಹಲವಾರು ಸರ್ವರ್ ಸಮಸ್ಯೆ, ಆ ಸಮಸ್ಯೆ ಅಂತ ಅಪ್ಲಿಕೇಶನ್ ಡೇಟ್ ಎಕ್ಸ್ಟೆಂಡ್ ಮಾಡ್ತಾರೆ. ಅದಾದ ಮೇಲೆ ಎಕ್ಸಾಮ್ಸ್ ನಡೆಸೋದಕ್ಕೆ ಡೇಟ್ ಕೊಡ್ತಾರೆ. ಡೇಟ್ ಕೊಟ್ಟ ಮೇಲೆ central government exam, state exams clash ಆಗುತ್ತೆ, ಮತ್ತೆ ಪೋಸ್ಟ್ಪೋನ್ ಮಾಡ್ತಾರೆ. ಪೋಸ್ಟ್ಪೋನ್ ಮಾಡಿದ್ರು ಕೂಡ ಪರೀಕ್ಷೆಯಲ್ಲಿ ಹಲವಾರು scam, question paper leak, seal open, ಈ ರೀತಿಯಾಗಿ ಹಲವಾರು ತೊಂದರೆ ಮಾಡಿಕೊಂಡು ಟ್ರಾನ್ಸ್ಲೇಷನ್ ಅಲ್ಲಿ ಮಿಸ್ಟೇಕ್ ಮಾಡಿಕೊಂಡು ಮತ್ತೆ ಮರುಪರೀಕ್ಷೆ ಮಾಡಿ ಅಧಿಸೂಚನೆ ರದ್ದುಗೊಳಿಸಿ ಬರೀ ವಿದ್ಯಾರ್ಥಿಗಳ ಜೀವನದ ಜೊತೆ ಈ ಒಂದು ಸರ್ಕಾರ KPSC ಆಟ ಆಡ್ತಾ ಇದ್ದಾನೆ ಅಂತ ಹೇಳ್ಬೋದು. ಇವೆಲ್ಲವುಗಳನ್ನ ಎಚ್ಚೆತ್ತುಕೊಂಡು ಸರ್ಕಾರ ಹಾಗೂ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳು ನಡೆಸುವಂತ ಪ್ರಾಧಿಕಾರಗಳು ಸರಿಯಾದ ರೀತಿಯಲ್ಲಿ ಒಂದು ಕೇಂದ್ರ ಸರ್ಕಾರದ ಮಾದರಿ ರೀತಿಯಲ್ಲಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ಸ್ ಗಳನ್ನ ಮಾಡಬೇಕೆಂಬುದು ಹಲವಾರು ವಿದ್ಯಾರ್ಥಿಗಳ ಬೇಡಿಕೆಯಾಗಿದೆ. ಸೊ ಕಾದು ನೋಡೋಣ ಈ ಒಂದು KAS exams ಬಗ್ಗೆ ಯಾವ ರೀತಿ ಅಪ್ಡೇಟ್ಸ್ ಬರುತ್ತೆ ಅಂತ ಡಿಸೆಂಬರ್ 9ಕ್ಕೆ ಗೊತ್ತಾಗುತ್ತೆ. ಕೋರ್ಟ್ನಲ್ಲಿ ಏನು ನ್ಯಾಯಾಧೀಶರು ಏನು ಒಂದು ಆದೇಶವನ್ನು ಹೊರಡಿಸ್ತಾರೆ ಅದರ ಮೇಲೆ ಈ ಒಂದು KAS ಮರುಪರೀಕ್ಷೆ ಆಗುತ್ತಾ ಇಲ್ಲೋದು ಎಂಬುದು ಎಲ್ಲರಿಗೂ ಗೊತ್ತಾಗುತ್ತೆ. ಸೊ ಅಲ್ಲಿವರೆಗೂ ಈ ಒಂದು KAS ಮರುಪರೀಕ್ಷೆ ಅನ್ನುವಂಥದ್ದು ಕ್ವಶನ್ ಮಾರ್ಕ್ ಆಗಿರುತ್ತೆ. I hope ಈ ವಿಡಿಯೋ ನಿಮ್ಗೆ ತುಂಬಾ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ಫಾರ್ಮೇಶನ್ ಕೂಡ ನಿಮ್ಗೆ 100% ಹೇಳ್ತಾ ಇದ್ದೀನಿ, ಇದು ಕರೆಕ್ಟ್ ಇನ್ಫಾರ್ಮೇಶನ್ ಆಗಿದೆ. ಯಾವುದೇ ರೀತಿ ಹಲವಾರು ಜನ ನೋಡ್ತಾ ಇದ್ದಾರೆ, ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತಾ ಇದ್ದೀರಾ, ಬಟ್ ಪರವಾಗಿಲ್ಲ. ನಾವು ಅವರಿಗೆ ಅಂದ್ರೆ ನಮ್ಗೆ ಗೊತ್ತಿರೋರಿಗೆ, ಸಂಪರ್ಕದಲ್ಲಿರೋರಿಗೆ ಎಲ್ಲರಿಗೆ ಕೇಳ್ಕೊಂಡ್ಬಿಟ್ಟು, ಅದಲ್ಲದೆ ನಾವು ಕೇಸ್ ಕಾಪಿ ಕೂಡ ಹಾಕಿದ್ದೀನಿ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಕೇಸ್ ಆಲ್ರೆಡಿ ಆಗಿದೆ, ಸ್ಟೇ ಆಗಿದೆ. ಸೊ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಡಿಸೆಂಬರ್ 9ಕ್ಕೆ ಸಿಗುತ್ತೆ. ಅಲ್ಲಿವರೆಗೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ PDO ಎಕ್ಸಾಮ್ಸ್ಗೆ ತಯಾರಾಗ್ತಾ ಇರೋರಿಗೆ ಕೆಲವೊಂದು ಕಂಪ್ಯೂಟರ್ಗೆ ಸಂಬಂಧಪಟ್ಟಂತ ಕ್ಲಾಸಸ್ಗಳು ಕೂಡ ಹಾಕಿದೀವಿ. ಅದರ ಜೊತೆಗೆ ಹಲವಾರು ವಿಡಿಯೋಗಳು ನಮ್ಮ ಚಾನಲ್ ಅಲ್ಲಿ ಇದ್ದಾವೆ. ಅದರ ಜೊತೆಗೆ ಕಮ್ಯುನಿಟಿ ಪೋಸ್ಟ್ ನಲ್ಲಿ ನಿಮ್ಗೆ ಪ್ರಶ್ನೆಗಳನ್ನು ಕೂಡ ಕೊಟ್ಟಿರ್ತೀವಿ, ಅದನ್ನು ಕೂಡ ನೀವು ಅಟೆಂಡ್ ಮಾಡಿ. ಓಕೆ, ಸೊ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನೆಲ್ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ.